ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಮೈಸೂರು ವಿಶ್ವವಿದ್ಯಾಲಯದ ಒಂದು ಮುಂದುವರೆದ ಭಾಗವನ್ನು ನಾವು ನೋಡ್ತಾ ಹೋಗೋದಾದರೆ, ಇದರಲ್ಲಿ ನಮಗೆ ಮುಖ್ಯವಾಗಿ ನೋಡಲಿಕ್ಕೆ ಸಿಗುವಂಥದ್ದು ವಿಶ್ವವಿದ್ಯಾನಿಲಯದ ಸಂಜೆ ಕಾಲೇಜು. ಈ ಒಂದು ಸಂಜೆ ಕಾಲೇಜನ್ನು 1965ನೇ ಇಸ್ವಿಯಲ್ಲಿ ಸ್ಥಾಪನೆ ಮಾಡಲಾಗತ್ತೆ. ಇದು ಬಹುತೇಕ ಉದ್ಯೋಗಸ್ಥರಿಗೆ ಅಕ್ಷರದಾಹವನ್ನು ನೀಡ್ತಾ ಇರುವಂತಹ ಸಂಜೆ ಮಲ್ಲಿಗೆ ಅಂತಲೇ ಹೇಳ್ಬೋದು. ಪ್ರಸ್ತುತ ಈ ಕಾಲೇಜಿನಲ್ಲಿ ನಮಗೆ BA, BCom ಮತ್ತು BBM ಪದವಿಗಳಿಗೆ ಪ್ರವೇಶಾತಿಯನ್ನು ನೀಡಲಾಗತ್ತೆ. 2013-14ನೇ ಇಸ್ವಿಯಲ್ಲಿ ಇತಿಹಾಸ ವಿಭಾಗದಲ್ಲಿ ಸ್ನಾತಕೋತ್ತರ ಅಧ್ಯಯನವನ್ನು ಪ್ರಾರಂಭ ಮಾಡಲಾಗತ್ತೆ. ಇದರಲ್ಲಿ ಒಟ್ಟು 18 ಜನ ಅಧ್ಯಾಪಕರು, 30 ಜನ ಅತಿಥಿ ಉಪನ್ಯಾಸಕರು ಹಾಗೂ 800 ಜನ ವಿದ್ಯಾರ್ಥಿಗಳು ಅಧ್ಯಯನವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಒಟ್ಟು NSS, NCC ಘಟಕಗಳು ಕೂಡ ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇದೆ. ಸಂಜೆ ಮಲ್ಲಿಗೆ ಅನ್ನುವಂತಹ ವಾರ್ಷಿಕ ಸಂಚಿಕೆಯನ್ನು ಕೂಡ ಪ್ರತಿ ವರ್ಷ ಹೊರತರಲಾಗ್ತಾ ಇದೆ. ಈ ಒಂದು ಮೈಸೂರು ವಿಶ್ವವಿದ್ಯಾಲಯದ ಲಾಂಛನದ ಒಂದು ವೈಶಿಷ್ಟ್ಯತೆಯನ್ನು ನಾವು ನೋಡ್ತಾ ಹೋಗೋದಾದರೆ, ಎರಡೂ ಪಾರ್ಶ್ವಗಳಲ್ಲೂ ಕೂಡ ಶರಭ ಪ್ರಾಣಿಯನ್ನು ಈ ಒಂದು ಲಾಂಛನ ಹೊಂದಿದೆ. ಇದರ ನಡುವೆ ಎರಡು ತಲೆಗಳುಳ್ಳಂತಹ ಗಂಡ ಬೇರುಂಡ ಪಕ್ಷಿಯನ್ನು ಕೂಡ ನಾವು ಕಾಣಬಹುದು. ಶರಭ ಪ್ರಾಣಿಗೆ ಆನೆಯ ಥರದ ಒಂದು ಸೊಂಡಿಲನ್ನು ಕೂಡ ಇರೋದನ್ನು ಕಾಣಲಿಕ್ಕೆ ಸಿಗತ್ತೆ. ಇವು ಪೌರಾಣಿಕ ಪ್ರಾಣಿ ಮತ್ತು ಪಕ್ಷಿಗಳು ಅಂತ ಹೇಳಿ ಹೇಳಲಾಗತ್ತೆ. ಇವು ವಿದ್ಯಾವಂತರಲ್ಲಿ ಇರಬೇಕಾಗಿರುವಂತಹ ಶೀಲ, ಜಾಗೃತಿ, ಏಕತೆ, ಧೈರ್ಯ, ಔದಾರ್ಯ, ಸಮರಸದ ಬಾಳ್ವೆ ಮತ್ತು ಸತ್ಯವನ್ನು ಪ್ರತಿನಿಧಿಸುತ್ತೆ. ಈ ಕ್ಯಾಂಪಸ್ನ ಒಂದು ಸೌಂದರ್ಯವನ್ನು ನಾವು ನೋಡ್ತಾ ಹೋಗೋದಾದರೆ, 650 ಎಕರೆಗಳಷ್ಟು ವಿಶಾಲವಾದ ವಿಸ್ತೀರ್ಣವನ್ನು ಹೊಂದಿರುವಂತಹ ವಿಶ್ವವಿದ್ಯಾಲಯದ ಮುಖ್ಯ ಆಕರ್ಷಣೆಗಳು ಏನು ಅಂತ ಹೇಳಿದರೆ, ಗ್ರಂಥಾಲಯ, ಬಯಲು ರಂಗಮಂದಿರ, ವೃತ್ತಾಕಾರದ ಕ್ಯಾಂಟೀನ್ ಮತ್ತು ಪ್ರಸಿದ್ಧವಾಗಿರುವಂತಹ ಕುಕ್ಕರಳ್ಳಿ ಕೆರೆ. ಇದಿಷ್ಟು ಮೈಸೂರು ವಿಶ್ವವಿದ್ಯಾಲಯದ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.